ಸತ್ಯಮೇವ ಜಯತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸೇರ್ಬಿಟ್ಟು ಒಂದು ಕಾರ್ಯಕ್ರಮವನ್ನ ಮಾಡಿ, ಆ ಕಾರ್ಯಕ್ರಮದಲ್ಲಿ ದಲಿತ ಹೆಣ್ಮಕ್ಳಿಗೆ ಸೇರಿಸಿದಂತೆ ಎಲ್ಲ ಬಿಜೆಪಿ ಮುಖಂಡರುಗಳಿಗೆ ಬೈಯೋದನ್ನೇ ಒಂದು ಚಾಳಿಯನ್ನಾಗಿ ಮಾಡಿಕೊಂಡು ಸತ್ಯಮೇವ ಜಯ ಜಯತೆ ಅಲ್ಲಿ ಎಲ್ಲಿತ್ತು ಅಂತ ನಮಗ್ ಕಂಡು ಬಂದಿಲ್ಲ. ಯಾರು ಕೇಸ್ ಹಾಕಿದ್ದಾರೆ ಅನ್ನುವಂಥದ್ದು ಅವರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಕೇಳುವಂತಹದ್ದು ನಮ್ಗೆ ಇದ್ದೇ ಇರುತ್ತೆ.
ಬಿಟ್ಟಿ ಭಾಗ್ಯ ಕೊಡ್ತಿದೀವಿ ಅಂತ ನಾರಿಯವ್ರ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಇವ್ರಿಗೆ ಬಿಟ್ಟಿ ಭಾಗ್ಯ ಕೊಡು ಅಂತ ನಾವು ಹೆಂಗಸರು ಯಾರಾದ್ರೂ ಕೇಳಿದ್ವಾ? ಯಾರು ಕೇಳಿಲ್ಲ.
ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತೆ ಕಾಂಗ್ರೆಸ್ ಪಕ್ಷ ಮತ್ತೆ ಶೃಂಗೇರಿ ಕ್ಷೇತ್ರದಲ್ಲಿ ತಾಂಡವವಾಡ್ತಿರುವಂತಹ ಒಂದಷ್ಟು ಏನು ಭ್ರಷ್ಟಾಚಾರ ಆಗಿರ್ಬೋದು, ದಬ್ಬಾಳಿಕೆ ಆಗಿರ್ಬೋದು, ಅದ್ರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡಿದ್ವಿ. ಈ ಹಿಂದೆ ನಾವು ಸತ್ಯಮೇವ ಜಯತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸೇರ್ಬಿಟ್ಟು ಒಂದು ಕಾರ್ಯಕ್ರಮವನ್ನ ಮಾಡಿ, ಆ ಕಾರ್ಯಕ್ರಮದಲ್ಲಿ ಆ ದಲಿತ ಹೆಣ್ಮಕ್ಳಿಗೆ ಸೇರಿಸಿದಂತೆ ಎಲ್ಲ ಬಿಜೆಪಿ ಮುಖಂಡರುಗಳಿಗೆ ಬೈಯೋದನ್ನೇ ಒಂದು ಚಾಳಿಯನ್ನಾಗಿ ಮಾಡಿಕೊಂಡು ಸತ್ಯಮೇವ ಜಯ ಜಯತೆ ಅಲ್ಲಿ ಎಲ್ಲಿತ್ತು ಅಂತ ನಮಗ್ ಕಂಡು ಬಂದಿಲ್ಲ. ನಮ್ಮ ಪ್ರಶ್ನೆ ಇದ್ದಿದ್ದು ಈ
ಸತ್ಯಮೇವ ಜಯತೆ ಕಾರ್ಯಕ್ರಮದಲ್ಲಿ ಸತ್ಯ ನುಡಿಲಿಲ್ಲ ಅಂತ.
ಸತ್ಯ ನುಡಿಲಿಲ್ಲ. ಸತ್ಯ ನುಡಿಯೋ ಬದಲಾಗಿ ಈ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ಸೇರಿದಂತೆ ನೀಚಾಪಾಚವಾಗಿ ಬೈದ್ರು. ಅದನ್ನ ಯಾವ ಹೆಣ್ಮಕ್ಳುಗಳಾಗಿರ್ಲಿ ಅಥವಾ ನಾವು ಶೃಂಗೇರಿಯ ನೆಲದಲ್ಲಿ ಹುಟ್ಟಿರುವಂಥವ್ರು, ನಮಗೆ ನಮ್ಮದೇ ಆದಂಥ ಒಂದು ಸಭ್ಯತೆ ಇರಬೇಕು, ಒಂದು ಸಂಸ್ಕಾರ ಇರಬೇಕು. ಆ ಎಲ್ಲೆಲ್ಲಿಯೇ ಅವರು ರಾಜಕಾರಣ ಮಾಡಬೇಕಾಗಿರುವಂಥದ್ದು. ನಾವಿವತ್ತು ನಮ್ಮ ಶಾಸಕರಿಗಾಗಿರ್ಬೋದು, ಈ ಸರ್ಕಾರಕ್ಕಾಗಿರ್ಬೇಕಾಗಿ ಕೇಳ್ತಿರೋದೇನು ಅಂತಂದ್ರೆ, ಇಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿದ್ದಾವೆ, ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನ ಮುಚ್ಚಿ ಅಥವಾ ನಮ್ಮ ಕ್ಷೇತ್ರಕ್ಕೆ ಬೇಕಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ. ಮತ್ತೆ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ನೂರ ಇಪ್ಪತ್ನಾಲ್ಕು ಕೋಟಿ ಏನು ರಾಜೇಗೌಡರ ಅಕ್ರಮ ಆಸ್ತಿ ಹಗರಣ ಏನಿದೆ, ಅದಕ್ಕೆ ನೀವು ಕಾನೂನಾತ್ಮಕವಾಗಿ ಉತ್ತರ ಕೊಡಿ ಅಂತ ನಾವು ಕೇಳ್ತಿರೋದೇ ಹೊರತು ಅದನ್ನ ಬಿಟ್ಟು ನೀವು ಒಂದಷ್ಟು ಬಿಜೆಪಿ ಮುಖಂಡರುಗಳಿಗೆ ಅಥವಾ ಮಹಿಳೆಯರಿಗೆ ಬೈದಾದ ತಕ್ಷಣ ಇವರಲ್ಲಿ ಸೂಪರ್ ಹೀರೋಸ್ ಆಗ್ತಾರೆ ಅನ್ನುವಂಥದ್ದು ಸುಳ್ಳು. ಅದಕ್ಕೆ ತಕ್ಕ ಪಾಠವನ್ನ ಈ ಕ್ಷೇತ್ರದ ಮಹಿಳೆಯರೇ ಕಳಿಸ್ತಾರೆ. ಯಾಕೆ ಅಂತಂದ್ರೆ ಶೃಂಗೇರಿ ಕ್ಷೇತ್ರದಲ್ಲಿ ಮಹಿಳೆಯರ ಓಟೇ ಜಾಸ್ತಿ ಇರುವಂಥದ್ದು. ಗೃಹಲಕ್ಷ್ಮಿ ಕೊಟ್ಟರು ಮತ್ತೆ ಫ್ರೀ ಬಸ್ ಕೊಟ್ಟರು ಅಂತಂದ್ರೆ ಆಗೋದಿಲ್ಲ. ಶಮಿತಾ ಆಗಿರ್ಬೋದು, ಅಮೂಲ್ಯಳಾಗಿರ್ಬೋದು, ಅವಳ ಸಾವಿಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ತಾ ಇದ್ದೀವಿ. ಹೆಣ್ಮಕ್ಳ ಬಗ್ಗೆ ಕಾಳಜಿ ಇರೋದಾಗಿದ್ರೆ ನ್ಯಾಯ ಕೊಡಿಸ್ಲಿ. ಎಷ್ಟೋ ಗರ್ಭಿಣಿ ಸ್ತ್ರೀಯರು ಇವತ್ತು ರೋಡಲ್ಲಿ ಓಡಾಡ್ತಾರೆ, ಇವತ್ತು ಆತಂಕದಲ್ಲಿದ್ದಾರೆ ಅವ್ರು. ಇವತ್ತು ತಮ್ಮ ಮಕ್ಳ ಬಗ್ಗೆ ಆಗಿರ್ಬೋದು, ಆರೋಗ್ಯದ ಬಗ್ಗೆ ಆಗಿರ್ಬೋದು, ಆ ಗುಂಡಿಗಳನ್ನ ಮುಚ್ಚಿಸಿ ಅದನ್ನ ನಾವು ಕೇಳ್ತಾ ಇದ್ದೇವೆ. ಎಷ್ಟೋ ಹೆಣ್ಮಕ್ಳುಗಳಿಗೆ ಸಾಗುವಳಿ ಚೀಟಿಗಳು ಸಿಕ್ಕಿಲ್ಲ, ಇವತ್ತು ಪಾಪ ಓಡಾಡ್ತಾ ಇದ್ದಾರೆ, ದಿನ ಅಲಿತಾ ಇದ್ದಾರೆ, ಅದನ್ನ ಮಾಡಿ ಅಂತ ನಾವು ಕೇಳ್ತಾ ಇರುವಂಥದ್ದು. ಅದಕ್ಕೆ ಅವರು ಕಾನೂನಾತ್ಮಕ ರೀತಿಯಲ್ಲೋ ಅಥವಾ ಒಳ್ಳೆ ರೀತಿಯಲ್ಲೋ ಸಂಸ್ಕಾರದ ರೀತಿಯಲ್ಲಿ ಉತ್ತರ ಕೊಟ್ಟರೆ ಸಾಕು. ಯಾಕಂತಂದ್ರೆ ವಿರೋಧ ಪಕ್ಷದಲ್ಲಿ ನಾವು ಇರುವಂಥವ್ರು ಮತ್ತೆ ಸಾರ್ವಜನಿಕವಾಗಿ ನಾವು ಒಂದಷ್ಟು ಕ್ವಶನ್ಗಳನ್ನ ಕೇಳ್ತೀವಿ, ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ, ಅದಕ್ಕೆ ಅದರಾದಂಥ ರೀತಿಯಲ್ಲಿ ಅವ್ರು ಉತ್ತರ ಕೊಟ್ಟರೆ ಸಾಕು. ಅದನ್ನ ಬಿಟ್ಟು ನಾಲ್ಗೆಯನ್ನು ಹರಿಬಿಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾನು ಈ ಮೂಲಕ ಭಾವಿಸ್ತೇನೆ.
ಅವರು ಮೊನ್ನೆ ಸಭೆ ಮಾಡಿದಂಥ ಸಂದರ್ಭದಲ್ಲಿ ನಾವು ನೂರ ಇಪ್ಪತ್ನಾಲ್ಕು ಕೋಟಿಗೆ ದಾಖಲೆಯನ್ನು ಕೊಟ್ಟಿದ್ದೀವಿ, ಏನಾಯಿತು ಹೇಗಾಯಿತು, ಮತ್ತು ಈ ವಿಚಾರ ನಮಗೂ ಮತ್ತು ಸಿದ್ಧಾರ್ಥ ಅವರ ಕುಟುಂಬಕ್ಕೆ ಬಿಟ್ಟಿದ್ದು, ಮ ಜೀವರಾಜ್ ಮೂಗ್ ತೋರ್ಸೋಕ್ಕೆ ಯಾರು ಅಂತೇಳಿ ಪ್ರಶ್ನೆಯನ್ನು ಮಾಡಿರುವಂಥದ್ದು.
ನೋಡಿ, ಆ ಟೈಮಲ್ಲಿ ಯಾರು ಕೇಸ್ ಹಾಕಿದ್ದಾರೆ ಅನ್ನುವಂಥದ್ದು ಅವರಿಗೂ ಕೂಡ ಗೊತ್ತಿದೆ. ಹಾಗಾಗಿ ನ ಕೇಳುವಂತಹದ್ದು ನಮಗೆ ಇದ್ದೇ ಇರುತ್ತೆ. ಅವರು ಅದಕ್ಕೆ ನೈತಿಕವಾಗಿ ಏನು ಉತ್ತರ ಕೊಡಬೇಕು ಅದನ್ನು ಕೊಟ್ಟರೆ ಆಯಿತು. ಕೋರ್ಟಿನ ದಾಖಲೆಗಳಿದೆ, ಮತ್ತೆ ನಮ್ಮ ನಾಯಕರಾದಂತಹ ಜೀವರಾಜರಾಗಿರಬಹುದು ಅಥವಾ ನಮ್ಮ ಬಿಜೆಪಿ ಕಾರ್ಯಕರ್ತರು ಎಲ್ಲವೂ ಕೂಡ ಎಲ್ಲದನ್ನು ದಾಖಲೆಗಳಲ್ಲೇ ಕೊಡ್ತಾ ಇದ್ದಾರೆ. ನಾವು ಅದನ್ನ ಮತ್ತೆ ಮತ್ತೆ ಏನು ಕೇಳಬೇಕಾದ ಅವಶ್ಯಕತೆ ಏನೂ ಇಲ್ಲ. ಅದಕ್ಕೆ ಅದಕ್ಕೆ ಅವ್ರು ಏನು ಕಾರಣಾತ್ಮಕವಾಗಿ ಹೋರಾಟ ಮಾಡ್ತಾರೆ ಅದ್ರ ಮೂಲಕನೇ ಕೊಡ್ಲಿ, ಅಷ್ಟೇ ನಾವು ಕೇಳೋದು.
ಈಗ ಏನು ಹೇಳಿದ್ರೆ ಇವ್ರು ಬಿಟ್ಟಿ ಭಾಗ್ಯ ಕೊಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಾ ಈ ಬಿಟ್ಟಿ ಭಾಗ್ಯ ಕೊಡ್ತಿದ್ದೀವಿ ಅಂತ ನಾರಿಯರ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಇವ್ರಿಗೆ ಬಿಟ್ಟಿ ಭಾಗ್ಯ ಕೊಡು ಅಂತ ನಾವು ಹೆಂಗಸ್ರು ಯಾರಾದರೂ ಕೇಳಿದ್ವಾ? ಯಾರೂ ಕೇಳಿಲ್ಲ. ನಮ್ಮನೇಲಿ ಹೆಣ್ಮಕ್ಳು ಹೇಗಿರಬೇಕು ಅಂತೇಳಿ ಸಂಸ್ಕಾರದಿಂದ ನಮಗೆ ಕಳಿಸಿರ್ತಾರೆ. ಹಾಗಾಗಿ ನಾವು ಸಂಸ್ಕಾರದಿಂದ ಆಗಿದ್ದೀವಿ. ನಿಮ್ಮ ಬಿಟ್ಟಿ ಭಾಗ್ಯ ತಗೊಂಡು ನಾವೇನು ಮಾಡೋಕ್ಕಾಗತ್ತೆ? ಇದೇ ಥರ ಜೈಪುರ್ ಜೈಪುರದಲ್ಲಿ ನೋಡಿದ್ರೆ ಜೈಪುರದಲ್ಲೂ ಅಕ್ರಮವಾಗಿ ತಗೊಂಡು ಹಿಂಬಾಲಕರು ಬಾಯಿಗೆ ಬಂದಾಗ ಹೇಳ್ತಾರೆ, ಹಾಸ್ಪಿಟ್ಲು ನಾವು ಓಪನ್ ಮಾಡಿದ್ವಿ, ಹಾ ಅದು ಓಪನ್ ಮಾಡಿದ್ವಿ, ಇದು ಓಪನ್ ಮಾಡಿದ್ವಿ. ಮತ್ತೆ ಹಾಸ್ಪಿಟ್ಲಲ್ಲಿ ಈಗ ಕೆಲವರು ಕೆಲವರು ಹೆಂಗಸ್ರಿಗಂತೂ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇತ್ತೀಚೆಗಂತೂ ನಾವು ಹಾಸ್ಪಿಟ್ಲಲ್ಲಿ ನಿಮಗೋಸ್ಕರ ಕೆಲಸ ಕೊಡ್ತಾ ಇದ್ದೀವಿ, ನೆಕ್ಸ್ಟ್ ನಮಗೆ ಎಲೆಕ್ಷನಿಗೆ ಓಟ್ ಹಾಕಿ ಅಂತ ಇವ್ರು ಭಿಕ್ಷೆ ಬಿಡ್ತಿದ್ದಾರೆ. ಹೊತ್ತು ಬಿಟ್ಟರೆ ಕೆಲಸ ಕೊಡಿಸ್ತೀವಿ ಅನ್ನೋ ಭರವಸೆ ಬರ ಕೆಲಸ ಕೆಲಸನೇ ಇಲ್ಲ, ಅಲ್ಲಿ ಕೆಲಸ ಕೊಡ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಇವ್ರಿಗೆ ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವ್ರು ಬಿಟ್ಟಿ ಬಗ್ಗೆ ಯಾರು ಕೇಳಿದ್ದಾರೆ? ಇವ್ರಿಗೆ ಯಾರು ಕೆಟ್ಟದಾಗಿ ಮಾತಾಡಿ ಅಂತ ಹೇಳಿದ್ದಾರೆ? ಎಲ್ಲ ಎಲ್ಲ ಕಡೆಯೂ ನಾವು ಹೇಳ್ತಾರೆ, ನಾವು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತೀವಿ ಮರ್ಯಾದೆ ಕೊಡ್ತೀವಿ ಅಂತ. ಫಸ್ಟ್ ಇವ್ರು ಇವ್ರು ಮರ್ಯಾದೆ ಕೊಡೋದು ಕಲೀಲಿ. ಆರ್ ಎಸ್ ಎಸ್ ಬಗ್ಗೆ ಆಗಲಿ, ಬಿ ಜೆ ಪಿ ಬಗ್ಗೆ ಆಗಲಿ ಎಲ್ಲದೂ ಅವಹೇಳನ ಮಾಡ್ತಾ ಇದ್ದಾರೆ. ಇದು ಈ ಥರ ಮಾಡೋದು ನಾವು ಇದೇ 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 ಥರ ಅಲ್ಲ, ಇನ್ನು ಮುಂದಿನ ರೀತಿಯಲ್ಲೂ ಇದಕ್ಕಿಂತ ಹೆಚ್ಚಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.